ಸೊ ಇಂಗ್ಲೀಷಲ್ಲಿ ಕಾಮನ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇನ್ ಇಂಗ್ಲೀಷ್ ಕಾಮನ್ ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಇನ್ ಇಂಗ್ಲಿಷ್ ಹೇಗೆ ಪ್ರಶ್ನೆ ಮತ್ತು ಉತ್ತರ ಸಾಮಾನ್ಯವಾಗಿ ನಾವು ಇಂಗ್ಲೀಷಲ್ಲಿ ನೈಂಟಿ ಪರ್ಸೆಂಟ್ ಪ್ರಶ್ನೆ ಉತ್ತರಗಳು ಇದೇ ಫಾರ್ಮೆಟಲ್ಲಿ ಇರುತ್ತೆ ಇದನ್ನು ನೀವು ತಿಳ್ಕೊಂಡ್ರೆ ನಿಮಗೆ ನೈಂಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆನೆ ಅಂದರೆ ಅಪಾರ್ಟ್ ಫ್ರಾಮ್ ಯುನೋ ಒಕ್ಯಾಬ್ಯುಲರಿಸೀಸ್ ಎಲ್ಲ ಬಿಟ್ಟು ಪ್ರಶ್ನೆ ರೂಪದಲ್ಲಿ ಕೇಳೋದು ಐದು ಥರ ನಾವು ಫೈವ್ ಪಾಯಿಂಟ್ಸ್ನ ಐದು ಥರ ಪ್ರಶ್ನೆ ಮಾಡೋದನ್ನ ನಾವು ತಿಳ್ಕೊಬೇಕು ಆ ಫಾರ್ಮ್ಯಾಟ್ ಅನ್ನ ತಿಳ್ಕೋಬೇಕು ಸೊ ಫೈವ್ ಥಿಂಗ್ಸ್ ಯು ನೀಡ್ ಟು ರಿಮೆಂಬರ್ ಐದು ವಿಷಯಗಳನ್ನು ನಾವು ತಿಳ್ಕೊಂಡಿರಬೇಕು ವಿಷಯ ಅಂತ ಹೇಳಿದ್ರೆ ಪಾಯಿಂಟ್ಸ್ ಅಂದ್ರೆ ಪ್ರಶ್ನೆ ಮಾಡುವ ವಿಧಾನ ಒಂದು ಡು ಯು ಡಿಡ್ ಯು ವಿಲ್ ಯು ಆರ್ ಯು ವರ್ ಯು ಇದಲ್ಲದೆ ಬೇರೆನು ಇದೆ ಬಟ್ ನೈಂಟಿ ಪರ್ಸೆಂಟ್ ಕ್ವೆಶನ್ ಆನ್ಸರ್ಸ್ ಬರೋದು ಇದೇ ಫಾರ್ಮ್ಯಾಟ್ ಅಲ್ಲಿ ಇದನ್ನ ನೀವು ಸರಿಯಾಗಿ ತಿಳ್ಕೊಂಡ್ರೆ ಮಾತ್ರ ನಿಮಗೆ ಇಂಗ್ಲೀಷ್ ನೈಂಟಿ ಪರ್ಸೆಂಟ್ ಬಂದ್ಬಿಡುತ್ತೆ ಅಪಾರ್ಟ್ ಫ್ರಮ್ ಓಕೆ ನಾನು ಹೇಳ್ತಾ ಇದ್ದೀನಿ ಓಕೆ ಸೊ ಆಲ್ರೆಡಿ ನಿಮ್ಗೆ ಗೊತ್ತು ನಾನು ಹೇಳಿದ್ದೀನಿ ಎಕ್ಸ್ಪ್ಲೈನ್ ಮಾಡಿದ್ದೆ ಮತ್ತೆ ಇನ್ನೊಂದು ಸಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಯಾಕೆಂದ್ರೆ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಇದರಲ್ಲೇ ಪ್ರಾಕ್ಟೀಸ್ ಆಗಬೇಕು ನಿಮಗೆ ಇದರಲ್ಲಿ ಎಷ್ಟು ಕಲ್ತರೂ ಸಾಲದು ಸೊ ಡು ಯು ಎಲ್ಲಿ ಬರುತ್ತೆ ಅಂತ ಗೊತ್ತು ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಮುಂದಿರಬಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಸೈಸರ್ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಕ್ಕೆ ಬರಲಿಕ್ಕೆ ಬರಲ್ಲ ಎ ಸಿ ಮಾತ್ರ ಗೊತ್ತು ಅಥವಾ ಎ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ ಸೊ ಎ ಸಿಗ ನಾವು ನಿಮಗೆ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಅದು ಅಲ್ಲದೆ ನೀವು ಒಂದು ಕನ್ನಡನೇ ಕನ್ನಡ ಬರಲ್ಲ ಇಟ್ಕೊಳ್ಳಿ ಕನ್ನಡನೂ ಹೇಳ್ಕೊಂಡು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ನಾವು ಹೇಳ್ಕೊಟ್ಟು ಅದ್ರ ಮೂಲಕ ಇಂಗ್ಲೀಷ್ನ ಹೇಗೆ ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದರೂ ಈ ಕೋರ್ಸಿಗೆ ಜಾಯಿನ್ ಆಗಬಹುದು ನಿಮ್ಮ ಹೆಸರು ಕೊಡಿ ಹೇಳಬಹುದು ಮನಸ್ಸಿನಲ್ಲಿ ಇರಬಹುದು ಅಥವಾ ನೀವು ಯಾವುದೋ ಒಂದು ಮಾಡ್ತಾ ಮಾಡುತ್ತಿರ್ಬಹುದು ಓಕೆ ಸೊ ಯಾರು ಬೇಕಾದರೂ ಈ ಕೋರ್ಸನ್ನ ಜಾಯಿನ್ ಆಗಬಹುದು ಹಾಗಾದರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲಿಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯಿನ್ ಆಗಬೇಕು ಅಂತ ಆಸಕ್ತಿ ಇರುವರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ નંબર ಅಥವಾ ಕೆಳಗಡೆ ಬರ್ತಿದಂತಾ ನಂಬರ್ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸಾಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಡಿಡ್ ಬಳಸೋದು ಸರಿಯಾದ ರೀತಿಯಲ್ಲಿ ಬಳಸ್ತೀರಾ ಡೂ ಯು ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ನೆಗೆಟಿವ್ ಬಂದಾಗ ಏನ್ ಹೇಳಬೇಕು ಪಾಸಿಟಿವ್ ಬಂದಾಗ ಏನ್ ಡಿಡ್ ಡಿಡಿಯು ಅಂತ ಬಂದಾಗ ಹೇಗೆ ವಿಲ್ ವಿಲ್ಯೂ ಸರಿ ಎಲ್ಲಿ ಬಳಸ್ತೀವಿ ಇದನ್ನ ಯಾವ ವಿಷಯವನ್ನ ಯಾವ ಪ್ರಶ್ನೆ ಯಾವ ತರ ಪ್ರಶ್ನೆ ಕೇಳ್ಬೇಕಾದ್ರೆ ನಾವು ಡೂ ಯು ಬಳಸ್ತೀವಿ ಸಿಂಪಲ್ ಪ್ರೆಸೆಂಟ್ ಪ್ರಶ್ನೆ ಕೇಳ್ಬೇಕಾದ್ರೆ ಸಿಂಪಲ್ ಪ್ರೆಸೆಂಟ್ ಅಂದ್ರೆ ಸೊ ಒಂದು ಕಡೆಯಿಂದ ನೋಡ್ತಾ ಹೋಗೋಣ ಫಸ್ಟ್ ಯು ನಾನು ಒಂದಷ್ಟು ಹೇಳ್ತೀನಿ ಆಮೇಲೆ ಡಿಡಿಯು ಯು ಆರ್ ಯು ಆರ್ ಯು ಬಳಸಬೇಕಾದ್ರೆ ಹುಷಾರಾಗಿರ್ಬೇಕು ಆರ್ ಯು ನಾವು ಎರಡು ಕಡೆ ಬಳಸ್ತೀವಿ ನಾನು ಇದನ್ನ ಲಾಸ್ಟ್ ಕ್ಲಾಸ್ ಯು ಮಾಡಿದ್ದೀನಿ ಬಳಸಬೇಕು ಡೂ ಯು ಎಲ್ ಬಳಸಬೇಕು ಅನ್ನೋದನ್ನ ಓಕೆ ಈಗ ಫಸ್ಟ್ ಡೂ ಯು ನೋಡೋಣ ಡೂ ಯು ನಾವು ಬಳಸ್ತೀವಿ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಸಾಮಾನ್ಯವಾಗಿ ಕೇಳೋದನ್ನ ಸಾಮಾನ್ಯವಾಗಿ ಕೇಳೋದೇನು ಸಾಮಾನ್ಯವಾಗಿ ಮಾಡುವಂತಹ ಕ್ರಿಯೆಯನ್ನು ಕೇಳೋದು ಈ ಉದಾಹರಣೆಗೆ ಡೂ ಲೈಕ್ ಕಾಫಿ ನಿಮ್ಗೆ ಕಾಫಿ ಇಷ್ಟು ಯು ಲೈಕ್ ಟೀ ನಿಮಗೆ ಟೀ ಇಷ್ಟನಾ ಡು ಯು ಲೈಕ್ ಟೀ ಓಕೆ ಇಲ್ಲಿ ನೋಡಿ ನೋಡಿ ಡು ಯು ಲೈಕ್ ಕಾಫಿ यस ಐ ಲೈಕ್ ಕಾಫಿ 네ಗಟಿವ್ ಏನು ಹೇಳ್ಬಹುದು ನೋ ಐ डोंಟ್ ಲೈಕ್ ಕಾಫಿ ಯಾಕೆ ಈ ತರ ಆಗ್ತಾ ಇದೆ ಓಕೆ ಆ ನೆಕ್ಸ್ಟ್ ಇದು ಡು ಯು ಪ್ಲೇ ಫುಟ್ಬಾಲ್ ಡು ಯು ಪ್ಲೇ ಫುಟ್ಬಾಲ್ ನೀವು ಫುಟ್ಬಾಲ್ ಆಡ್ತೀರಾ ನೀವು ಆಡೋದಾದ್ರೆ ಏನು ಹೇಳ್ತೀರಾ यस ಐ ಪ್ಲೇ ಫುಟ್ಬಾಲ್ ಆರ್ ಇಫ್ ಯು डोंಟ್ ಪ್ಲೇ ಫುಟ್ಬಾಲ್ ನೀವು ಏನು ಹೇಳ್ತೀರಾ ನೋ ಐ डोंಟ್ ಪ್ಲೇ ಫುಟ್ಬಾಲ್ ಆರ್ ಡೂ ನಾಟ್ ಪ್ಲೇ ಫುಟ್ಬಾಲ್ डोंಟ್ ಯೂಸ್ ಮಾಡಿ ಡೋಂಟ್ ಕಾಮನ್ ಐ ಯೂಸ್ ಮಾಡ್ತೀನಿ ಸ್ಪೋಕನ್ ಇಂಗ್ಲೀಷ್ ಅಲ್ಲಿ ಡೂ ನಾಟ್ ಸ್ಟ್ರೆಸ್ ಮಾಡಿ ಹೇಳಬೇಕಾದ್ರೆ ಓಕೆ ನೆಕ್ಸ್ಟ್ ಡೂ ಯು ಸ್ಪೀಕ್ ಇಂಗ್ಲಿಷ್ ನೀವು ಇಂಗ್ಲಿಷ್ ಮಾತಾಡ್ತೀರಾ ಡೂ ಯು ನೀವು ಇಂಗ್ಲಿಷ್ ಮಾತಾಡ್ತೀರಾ ಅಥವಾ ನೀನು ಇಂಗ್ಲಿಷ್ ಮಾತಾಡ್ತೀಯಾ ಡೂ ಯು ಲೈಕ್ ಕಾಫಿ ನೀನು ಕಾಫಿ ಇಷ್ಟಪಡ್ತೀಯಾ ಸಿ ನಿನಗೆ ಕಾಫಿ ಇಷ್ಟನಾ ಅಂತ ಕೇಳೋದು ನಿನಗೆ ಕಾಫಿ ನೀನು ನೀನ್ ಕಾಫಿ ಇಷ್ಟಪಡ್ತೀಯಾ ಎರಡು ಒಂದೇನೆ ಬಟ್ ನಿನಗೆ ಕಾಫಿ ಇಷ್ಟನಾ ಅಥವಾ ನೀನ್ ಕಾಫಿ ಇಷ್ಟಪಡ್ತೀಯಾ ಸೊ ಆಗ್ತೀಯಾ ಡೂ ಯು ಲೈಕ್ ಡೂ ಯು ಪ್ಲೇ ಆಟ ತೀಯಾ ಅಥವಾ ತೀರಾ ತೀಯಾ ತೀರಾ ಇದರಲ್ಲೆಲ್ಲ ತೀಯಾ ತಾರ ತಾರ ತಾಳ ಇವೆಲ್ಲ ಬರುವಂತ ಡೂ ಯೂಸ್ತೀವಿ ಡೂ ಯಾಕೆ ಯೂಸ್ ಮಾಡಬೇಕು ಡೂ ಇಂದ ಪ್ರಶ್ನೆ ಆಗೋದಿಲ್ಲ ತಪ್ಪೋದು ಓಕೆ ಸೊ ಡೂ ಯು ಸ್ಪೀಕ್ ಇಂಗ್ಲಿಷ್ ನೀನು ಇಂಗ್ಲಿಷ್ ಮಾತಾಡ್ತೀಯಾ ನೀನು ಇಂಗ್ಲಿಷ್ ಮಾತಾಡ್ತೀಯಾ ಅಥವಾ ನೀನು ಇಂಗ್ಲಿಷ್ ಮಾತಾಡ್ತೀರಾ ಓಕೆ ತೀರಾ ಇಲ್ಲಿ ಯು ನೀನು ಪ್ ಯು ಪ್ ತಿಯಾಗೆ ನಾವು ಡು ಡು ಯೂಸ್ ಮಾಡೋದು ಹಾಗಾದ್ರೆ ಡೂ ಅಂದ್ರೆ ತಿಯಾನ ಒಂದು ಲೆಕ್ಕದಲ್ಲಿ ಹೌದು ಸೊ ಇಟ್ಸ್ ನಾಟ್ ಅನ್ ವರ್ಬ್ ಫಸ್ಟ್ ಬಂದಾಗ ಮೈನ್ ವರ್ಬ್ ಅಲ್ಲಿಸ್ ಆಕ್ಸಿಂಗ್ ಬರ್ ಹೆಲ್ಪಿಂಗ್ ವರ್ಬ್ ಪ್ರಶ್ನೆ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ ಓಕೆ ಸೊ ಡೂ ಯು ಪ್ಲೇ ಫುಟ್ಬಾಲ್ ಅಗೇನ್ ಡೂ ಅಂದ್ರೆ ಇಲ್ಲಿ ತಿಯ ಪ್ಲಸ್ ನೀನು ಈ ಫಾರ್ಮ್ಯಾಟ್ ಬರಬೇಕು ಅಂದ್ರೆ ಇದು ನಿಮ್ ಮೈಂಡಲ್ಲಿ ಹಾಕೋಬೇಕು ದು ನೀವು ತೀಯ ಅಂತ ಅಲ್ಲ ಸಿ ನೋಡಿ ಡೂ ಅಂದ್ರೆ ಬರೀ ಡೂ ಅಂದ್ರೆ ಬರೀ ತೀಯ ಅಲ್ಲ ತೀಯ ತೀರಾ ತೀರಾ ತಾಳ ತಾನ ತದ ಇವೆಲ್ಲದೂ ಬರುತ್ತೆ ಎಲ್ಲದಕ್ಕೂ ನಾವು ಡೂನೇ ಯೂಸ್ ಮಾಡ್ತೀವಿ ಓಕೆ ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಕೇಳಿದೆ ಸಿಂಪಲ್ ಪ್ರೆಸೆಂಟ್ ಅಂದ್ರೆ ಸಾಮಾನ್ಯವಾಗಿ ಮುಂಚೆ ನಡೀತಾ ಇತ್ತು ಈಗ ಆ ಮುಂದೆ ನಡೆಯುವಂಥದ್ದು ಕಾಫಿ ನನಗೆ ಮುಂಚೆ ಇಷ್ಟ ಇತ್ತು ಈಗ ಇಷ್ಟ ಇದೆ ನಾಳೆನೂ ಇಷ್ಟ ಆಗುತ್ತೆ ಓಕೆ ನಾನು ಫುಟ್ಬಾಲ್ ಮುಂಚೆನೋ ಆಡ್ತಾ ಇದ್ದೆ ಈಗಲೂ ಆಡ್ತಾ ಇದೀನಿ ನಾಳೆನೂ ಆಡ್ತೀನಿ ಸೊ ದಿಸ್ ಇಸ್ ಕಾಮನ್ ಆಗಿ ನಾವು ಮಾಡುವಂತ ಕ್ರಿಯೆಗೆ ನಾವು ಡೂ ಯು ಪ್ರಶ್ನೆ ಕೇಳ್ತೀವಿ ಅದಕ್ಕೆ ಉತ್ತರ ಕರೆಕ್ಟ್ ಆಗಿ ನೋಡಿ ಎಸ್ ಐ ಲೈಕ್ ಎಸ್ ಐ ಲೈಕ್ ಕಾಫಿ ಎಸ್ ಐ ಪ್ಲೇ ಫುಟ್ಬಾಲ್ ಪ್ಲೇಡ್ ಪ್ಲೇಡ್ ಬರಲ್ಲ ಪ್ಲೇಯಿಂಗ್ ಬರಲ್ಲ ಯಾವುದು ಬರಲ್ಲ ಇದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ನೈನ್ಟಿ ಪರ್ಸೆಂಟ್ ಇಂಗ್ಲೀಷು ಇಂಗ್ಲೀಷ್ ಫ್ಲೂಯೆನ್ಸ್ ಫ್ಲೂಯೆನ್ಸಿ ಫ್ಲೂಯೆಂಟ್ ಆಗಿ ಬರುತ್ತೆ ಓಕೆ ಸೊ ನೆಕ್ಸ್ಟ್ ನೋಡೋಣ ಡೂ ಯು ಸ್ಪೀಕ್ ಇಂಗ್ಲೀಷ್ ಎಸ್ ಐ ಸ್ಪೀಕ್ ಇಂಗ್ಲೀಷ್ ಇಲ್ಲ ಎಸ್ ಐ ಸ್ಪೀಕಿಂಗ್ ಇಂಗ್ಲೀಷ್ ಎಸ್ ಐ ಆಮ್ ಸ್ಪೀಕಿಂಗ್ ಇಂಗ್ಲೀಷ್ ಯಸ್ ಐ ಸ್ಪೋಕನ್ ಇಂಗ್ಲೀಷ್ ಇವೆಲ್ಲ ಬಂದ್ಬಿಡುತ್ತೆ ಅದು ಹುಷಾರಾಗಿರ್ಬೋದು ಓಕೆ ಸೊ ಐದನೇದು ಎಕ್ಸಾಂಪಲ್ ನೋಡೋಣ ಡೂ ಯು ವಾಚ್ ಟಿವಿ ಡೂ ಯು ವಾಚ್ ಟಿವಿ ಇನ್ ದ ಈವ್ನಿಂಗ್ ಸಾಯಂಕಾಲ ಟಿವಿ ನೋಡ್ತೀರಾ ಅಥವಾ ನೀನ್ ಸಾಯಂಕಾಲ ಟಿವಿ ನೋಡ್ತೀಯ ಯಸ್ ಐ ವಾಚ್ ಸೊ ಇನ್ನೇನಿದೆ ವಾಚ್ ಇದ್ರೆ ವಾಚೇ ಬರಬೇಕು ಸಿಂಪಲ್ ಹೌದು ನಾವು ನೋಡ್ತೀನಿ ನೋಡ್ತೀಯಾ ನೋಡ್ತೀನಿ ಸೊ ನೋಡ್ತೀಯಾ ನೋಡ್ತೀನಿ ಎರಡಕ್ಕೂ ನಿಮಗೆ ವಾಚ್ ವಾಚೇ ಬರುತ್ತೆ ಅಂದ್ರೆ ಎಲ್ಲಿ ಡಿಫರೆನ್ಸ್ ಬರೋದು ತೀಯಾ ಅಂತ ಬಂದಾಗ ಡೂ ಅಂತ ಪ್ರಶ್ನೆ ಬರುತ್ತೆ ಸೊ ನೋಡು ತೀಯಾ ಸೊ ಅದೇ ತೀಯಾ ಇಲ್ಲಿ ತೀಯಾ ನೀನು ನೋಡು ಟಿವಿ ತೀಯಾ ನೀನು ನೋಡು ಟಿವಿ ಇದು ಇಂಗ್ಲಿಷ್ ಫಾರ್ಮ್ಯಾಟ್ ನಾನು ನೋಡು ನೋಡು ಅಂದ್ರೆ ಇಲ್ಲಿ ವಾಚ್ ಅಂದ್ರೆ ವೀಕ್ಷಿಸುವಾಗುತ್ತೆ ನಾನು ನೋಡು ಟಿವಿ ಇದೇ ಫಾರ್ಮ್ಯಾಟ್ ಟಿ ಟಿವಿ ನೋಡ್ತೀನಿ ಟಿ ಟಿವಿ ವೀಕ್ಷಿಸ್ತೀನಿ ಅಂತ ಹೇಳ್ಬೇಕಾದ್ರೆ ನಾನು ಟಿವಿ ಐ ಟಿವಿ ವಾಚಿಂಗ್ ಅಂತ ಹೇಳ್ಬಾರ್ದು ಎಸ್ ಇದು ಎಸ್ ಇದರಲ್ಲಿ ನೀವು ಮಾಡ್ಕೋಬೇಡಿ ಹೇಳ್ಬೋದು ಐ ಡೋಂಟ್ ರೀಡ್ ಬುಕ್ಸ್ ಆ ತರದ್ದು ನೆಕ್ಸ್ಟ್ ನೋಡಿ ಈ ತರದ್ದು ಸುಮಾರು ಎಕ್ಸಾಂಪಲ್ಸ್ ನೀವು ಯು ಅದನ್ನು ಪ್ರಾಕ್ಟೀಸ್ ಮಾಡಿ ಯು ಹ್ಯಾವ್ ಟು ಗೋ ಥ್ರೂ ಸೊ ಮೆನಿ ಎಕ್ಸಾಂಪಲ್ಸ್ ನಾನು ಒಂದು ಐದು ಎಕ್ಸಾಂಪಲ್ಸ್ ಹೇಳ್ತೀನಿ ಎಲ್ಲದಕ್ಕೂ ನೆಕ್ಸ್ಟ್ ನೋಡಿ ಅಂತ ನಾವು ಏನಕ್ಕೆ ಹೇಳ್ತೀವಿ ಫಾಸ್ಟ್ ಆಗೋಗಿರೋದು ಆಗೋಗಿರೋದು ಯಾವಾಗ ಒಂದು ಸೆಕೆಂಡ್ ಮುಂಚೆ ಆಗೋಗಿರೋದು ಫಾರ್ ಎಕ್ಸಾಂಪಲ್ ಇದು ನಿಮ್ಗೆ ಆಶೆ ಒಂದು ಸೆಕೆಂಡ್ ಮುಂಚೆ ಈಗ ನಾನು ಇದನ್ನ ಡ್ರಾಪ್ ಮಾಡಿದೆ ಓಕೆ ಇದನ್ನ ನಾನು ಡ್ರಾಪ್ ಮಾಡಿದೆ ನೀವು ಕೇಳಬಹುದು ಡಿಡ್ ಯು ಡ್ರಾಪ್ ಡಿಡ್ ಯು ಡ್ರಾಪ್ ದ ಫ್ಯಾನ್ ಅಥವಾ ಪಾಯಿಂಟರ್ ನೀವು ಆ ಪಾಯಿಂಟರ್ನ ಡ್ರಾಪ್ ಮಾಡಿದ್ರಾ ಸೊ ಅಲ್ಲಿ ಡಿಡ್ ಅಂತಾನೆ ಬರಬೇಕು ಒಂದು ಸೆಕೆಂಡ್ ಹಿಂದೆ ಆಗಿದ್ದು ಸಹ ಡಿಡ್ ನೂರು ವರ್ಷಗಳ ಹಿಂದೆ ಆಗಿದ್ದು ಅದನ್ನು ಕೇಳಬೇಕಾದ್ರೆ ಡಿಡ್ ಅಂತಾನೆ ಕೇಳಬೇಕು ನಾವು Now, did ಯು ಗೋ ಟು ಸ್ಕೂಲ್ yesterday? ನೀನು ನಿನ್ನೆ ಶಾಲೆಗೆ ಹೋದಿಯಾ ಡಿಡ್ ಯು ಗೋ ಸೊ ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ ದಟ್ ಇಸ್ ವೆರಿ ಇಂಪಾರ್ಟೆಂಟ್ ಇದ್ರೆ ಒಂದು ವೇಳೆ ನಾವು ಆನ್ಸರ್ ಅಲ್ಲಿ ಪಾಸಿಟಿವ್ ಹೋದೆ ಅಂತ ಹೇಳಿದ್ರೆ ಐ ವೆಂಟ್ ಸೊ ದ ಫಾಸ್ಟ್ ಟೆನ್ಸ್ ವೆಂಟ್ ಅಂತ ನಿಮ್ಗೆ ಗೊತ್ತಿರೋದು ಎಸ್ ಐ ವೆಂಟ್ ಯರ್ ನೋ ಐ ಡಿಡ್ ನಾಟ್ ಗೋ ನೋ ಐ ಡಿಡ್ ನಾಟ್ ಬಂದಾಗ ಇಲ್ಲಿ ವಿ ಟೂ ಬರಲ್ಲ ವಿ ಒನ್ ಬರುತ್ತೆ ನೋ ಐ ಡಿ ನಾಟ್ ಗೋ ನೋ ಐ ಡಿ ನಾಟ್ ಗೋ ಯಸ್ ಐ ವೆಂಟ್ ನೋ ಐ ಡಿಡ್ ನಾಟ್ ಗೋ ಇದೆಲ್ಲ ಕರೆಕ್ಟಾಗಿ ಗೊತ್ತಿದ್ರೆ ನಿಮಗೆ ಇವೆಲ್ಲ ಸಿಂಪಲ್ ಇದು ಕರೆಕ್ಟಾಗಿ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ನಾನು ಹೇಳುದಲ್ಲ ಈಸಿಯಾಗಿ ನಿಮಗೆ ಫ್ಲೂಯೆನ್ಸ್ ಫ್ಲೂಯೆನ್ಸಿ ಬರುತ್ತೆ ನೀಡಿ ಫ್ಲೂಯೆಂಟ್ ಆಗಲಿಕ್ಕೆ ಫ್ಲೂಯೆನ್ಸಿ ಅನ್ನೋದು ಸರಾಗವಾಗಿ ಮಾತಾಡುತ್ತೆ ಫ್ಲೂವೆಂಟ್ ಆಗ್ಲಿಕ್ಕೆ ನಿಮಗೆ ತುಂಬಾ ಪದಗಳು ಗೊತ್ತಿರೋದು ಗೊತ್ತಿಲ್ಲ ಪದಗಳು ತುಂಬಾ ಒಕ್ಯಾಬುಲರಿ ಗೊತ್ತಿರಬೇಕು ಒಳ್ಳೊಳ್ಳೆ ಪದಗಳು ಗೊತ್ತಿರಬೇಕು ತುಂಬಾ ಅಬ್ಜೆಕ್ಟಿವ್ಸ್ ಗೊತ್ತಿರಬೇಕು ಆಡ್ವರ್ಬ್ಸ್ ಗೊತ್ತಿರಬೇಕು ಹಂಗೇನಿಲ್ಲ ಫ್ಲೂವೆಂಟ್ ಆಗ್ಲಿಕ್ಕೆ ನಿಮಗೆ ಸಿಂಪಲ್ ಪದಗಳು ಗೊತ್ತಿದ್ರು ಸಾಕು ಅದರಲ್ಲಿ ನೀವು ಗುಡ್ ಬ್ಯಾಡ್ ಅಂತ ಹೇಳಕ್ ಗೊತ್ತಿದ್ರೆ ಸಾಕು ಯಾ ದಟ್ಸ್ ಗುಡ್ ದಟ್ಸ್ ಬ್ಯಾಡ್ ಅಂತ ಹೇಳೋದು ಗೊತ್ತಿದ್ರು ಸಾಕೆ ಹೊರತು ನಿಮಗೆ ದಟ್ಸ್ ಚಾನಿಂಗ್ ದಟ್ಸ್ ಎಕ್ಸ್ಟ್ರಾರ್ನರಿ ದಟ್ಸ್ ಅನ್ಬಿಲಿವೆಬಲ್ ದೊಡ್ಡ ದೊಡ್ಡ ಪದಗಳು ಬಳಸಬೇಕಾಗಿಲ್ಲ ಇದೆಲ್ಲ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಬರುತ್ತದೆ ಫ್ಲೂವೆಸಿ ಅಂದ್ರೆ ಏನು ಪದಗಳು ನಿಮಗೆ ನಿಮಗೆ ಸ್ಟ್ರಕ್ ಆಗಬಾರ್ದು ಮಿಸ್ ಆಗದಂಗೆ ನೀವು ಮಾತಾಡಬೇಕು ವಿಥೌಟ್ ಗ್ರಾಮರ್ ಮಿಸ್ಟೇಕ್ ಅಷ್ಟೇ ಓಕೆ ಇದೇ ಫ್ಲೂಯೆನ್ಸಿ ಅಂತ ಹೇಳೋದು ಸಣ್ಣ ಸಣ್ಣ ಪದಗಳನ್ನೇ ಬಳಸಿ ಫ್ಲೂಯೆಂಟ್ ಆಗಿ ಮಾತಾಡಿದ್ರೆ ಈಗ ಉದಾಹರಣೆಗೆ ನಾವೇ ನಿಮ್ಮಲ್ಲೇ ನೋಡಿ ಎಲ್ಲರ ಕನ್ನಡದಲ್ಲಿ ಎಲ್ಲರೂ ಫ್ಲೂಯೆಂಟ್ ಆಗಿ ಮಾತಾಡ್ತಾರೆ ಆದ್ರೆ ಎಲ್ಲರೂ ಸ್ಟೇಜ್ ಅಲ್ಲಿ ಭಾಷಣ ಮಾಡ್ತಾರಲ್ಲ ಅವ್ರ ಥರನೇ ಮಾತಾಡೋಕ್ಕಾಗುತ್ತಾ ಸ್ಟೇಜ್ ಭಾಷಣ ಮಾಡ್ತಾರೆ ತುಂಬಾ ಜನ ಪಾಲಿಟಿಷಿಯನ್ಸ್ ಎಲ್ಲ ಭಾಷಣ ಮಾಡ್ತಾರೆ ಅಥವಾ ಬೇರೆ ಸ್ಕಾಲರ್ಸ್ ಭಾಷಣ ಮಾಡ್ತಾರೆ ಲೇಖಕರು ಕವಿಗಳು ಎಲ್ಲ ಭಾಷಣ ಮಾಡ್ತಾರೆ ಅವ್ರ ತರನೇ ನೀವು ಮಾತಾಡಕ್ಕಾಗುತ್ತಾ ಕನ್ನಡದಲ್ಲಿ ನಿಮಗೆ ಕನ್ನಡ ಗೊತ್ತು ನೀವು ಫ್ಲೂಯೆಂಟ್ ಆಗಿದ್ದೀರಾ ಕನ್ನಡದಲ್ಲಿ ಆದ್ರೂ ನಿಮ್ಗೆ ಆ ಥರ ಮಾತಾಡ್ಲಿಕ್ಕೆ ಯಾಕೆ ಬರುವ ಅಂತ ಹೇಳಿದ್ರೆ ಆ ಪದಗಳನ್ನು ನಮಗೆ ಬಳಸಿ ಅಭ್ಯಾಸ ಇಲ್ಲ ಇಂಗ್ಲಿಷ್ ಅಲ್ಲೂ ಹಾಗೇನೇ ಫ್ಲೂಯೆನ್ಸಿ ನಿಮಗೆ ದೊಡ್ಡ ದೊಡ್ಡ ಪದಗಳು ಬಳಸಬೇಕು ಅಂತಿಲ್ಲ ಫ್ಲೂಯೆನ್ಸಿ ಅಂತ ಹೇಳಿದ್ರೆ ಸಣ್ಣ ಪದಗಳು ಇಟ್ಕೊಂಡು ಕರೆಕ್ಟ್ ಆಗಿ ಗ್ರಾಮರ್ ಮಿಸ್ಟೇಕ್ ಇಲ್ದೇನೆ ಮಾತಾಡೋದಕ್ಕೆ ಫ್ಲೂಯೆನ್ಸಿ ಅಂತ ಹೇಳುದು ಓಕೆ ಈಗ ನೋಡಿ ಇದೆ ಇದನ್ನೆಲ್ಲ ನಾವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ನೀವು ಫ್ಲೂಯೆಂಟ್ ಆಗಿ ಸ್ಟ್ರಕ್ ಆಗದಂಗೆ ಕಂಟಿನ್ಯೂಸ್ ಆಗಿ ಎಷ್ಟು ಬೇಕಾದ್ರೆ ಮಾತಾಡಬಹುದು ಓಕೆ ನಾ ಡಿಡ್ಯು ಈಟ್ ಓಕೆ ಇನ್ ಕೆಲವರಿಗೆ ಒಂದು ಸಮಸ್ಯೆ ಇದೆ ಫಾಸ್ಟ್ ಅಲ್ಲಿ ಕೇಳೋದಲ್ವಾ ತಿಂದ್ಯಾ ನೀನು ತಿಂದ್ಯಾ ತಿಂದ್ಯಾ ಅಂದ್ರೆ ಏಟ್ ಅಲ್ವಾ ಸೊ ತಿಂದ್ಯಾ ಅಂತಿದೆ ಅದು ಫಾಸ್ಟ್ ಅಲ್ಲಿ ಅದು ಏಟ್ ತಾನೇ ಬಳಸ್ಬೇಕು ಏಟ್ ಅಲ್ಲ ಏಟ್ ಕ್ವೆಶನ್ ಅಲ್ಲಿ ನೀವು ಡೈರೆಕ್ಟ್ ಆಗಿ ಡಿಡ್ಯು ಏಟ್ ಅಂತ ಕೇಳಲ್ಲ ಡಿಡ್ಯು ಈಟ್ ಅಂತಾನೆ ಕೇಳೋದು ಯಾಕೆಂದ್ರೆ ಡಿಟ್ ಬಂದ ಮೇಲೆ ಅದು ಫಾಸ್ಟ್ ಅಂತಾನೆ ಆಯ್ತು ಡೇಟ್ ಬಂದ ಮೇಲೆ ಫಾಸ್ಟ್ ಆಯಿತು ಇಲ್ಲಿ ನೀವು ಈಟ್ ಅಂತಾನೆ ಹೇಳ್ಬೇಕು ಹೊತ್ತು ಏಟ್ ಹೇಳೋ ಹೇಳೋಲ್ಲ ಇವೆಲ್ಲ ಬೇಸಿಕ್ ನೀವು ತುಂಬ ಜನ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದು ಕರೆಕ್ಷನ್ ಮಾಡ್ಕೊಂಡ್ರೆ ನಿಮಗೆ ನೈಂಟಿ ಪರ್ಸೆಂಟ್ ಫ್ಲೂವೆನ್ಸಿ ಇಲ್ಲೇ ಬಂದ್ಬಿಡುತ್ತೆ ಇಲ್ಲೇ ತುಂಬ ಜನ ಹೇಳ್ತಾ ಇದಾರೆ ನೆಕ್ಸ್ಟ್ ಡಿಡ್ ಯು ಈಟ್ ಬ್ರೇಕ್ಫಾಸ್ಟ್ ದಿಸ್ ಮಾರ್ನಿಂಗ್ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದೆಯಾ ಎಸ್ ಐ ಐ ನೋ ಡಿಡ್ ನಾಟ್ ಈಟ್ ವೆರಿ ಸಿಂಪಲ್ ಡಿ ಲಾಸ್ಟ್ ನೈಟ್ ಟಿವಿ ಲಾಸ್ಟ್ ನೈಟ್ ನೋಡಿ ಕಳೆದ ರಾತ್ರಿ ಟಿವಿ ನೋಡಿದ್ಯಾ ವಾಚ್ ನೋ ಐ ಡಿನ್ ಯಸ್ ಐ ವಾಚ್ ಬರುತ್ತೆ ನೋಡಿ ಆಲ್ವೇಸ್ ಫ್ಯೂಚರ್ ಅಂದೊಂದ್ ನೆನಪುಡ್ಕೊಳ್ಳಿ ವಿಲ್ ಬಂದಾಗ ಅದು ಫ್ಯೂಚರ್ ಅಂತ ಅರ್ಥ ಸೊ ವಿಲ್ ಯು ಗೋ ಟು ಸ್ಕೂಲ್ ಟುಮಾರೋ ವಿಲ್ ಇದೆ ಚುಮಾರು ಸೊ ವಿಲ್ ಅಂತ ಕೇಳಿದ್ರೆ ನೀನು ಈ ಕ್ಷಣ ಆದ ನಂತರ ಮಾಡೋದನ್ನ ನಾವು ಅಂತ ಚುಮಾರು ಸೊ ಟುಡೇ ಅಂತಾನು ಕೇಳಬಹುದು ಈಗ ಟು ಸ್ಕೂಲ್ ಟುಡೇ ಸೊ ಟುಡೇ ಅನ್ನೋದು ಪ್ರೆಸೆಂಟ್ ಅಲ್ವಾ ಟುಡೇ ಅನ್ನೋದು ಪ್ರೆಸೆಂಟ್ ಅಲ್ಲ ಪ್ರೆಸೆಂಟ್ ಏನು ಈ ಕ್ಷಣ ಪ್ರೆಸೆಂಟ್ ನಮಗೆ ಟುಡೇ ಅನ್ನೋದು ಪ್ರೆಸೆಂಟ್ ಅಲ್ಲ ಅಂದ್ರೆ ಐ ಮೀನ್ ಗ್ರಾಮಾಟಿಕಲಿ ಇವತ್ತು ವರ್ತಮಾನ ಅಲ್ವಾ ಇವತ್ತು ವರ್ತಮಾನ ಅಲ್ಲ ಈಗ ವರ್ತಮಾನ ಅಷ್ಟೇ ಮುಂದೆ ಬರೋದು ಫ್ಯೂಚರ್ ಮುಂದೆ ಅಂದ್ರೆ ಏನು ಒಂದು ಸೆಕೆಂಡ್ ಒಂದು ನಿಮಿಷ ಆದಮೇಲೆ ಬರೋದು ಅದು ಫ್ಯೂಚರ್ ಅದು ಸೊ ಹಾಗಾದ್ರೆ ನೀವು ನಾಳೆ ಫ್ಯೂಚರ್ ಅಂತ ಅನ್ಕೋಬೇಡಿ ಟುಡೇ ಇಟ್ ಸೆಲ್ಫ್ ಇಸ್ ಫ್ಯೂಚರ್ ನಾವ್ ಈಗ ಏನಿದೆ ದಿಸ್ ಇಸ್ ಪ್ರೆಸೆಂಟ್ ಆಫ್ಟರ್ ಫ್ಯೂ ಸೆಕೆಂಡ್ಸ್ ಅಲ್ಲ ಆಫ್ಟರ್ ಒನ್ ಸೆಕೆಂಡ್ ದಟ್ಸ್ ಫ್ಯೂಚರ್ ಅ ಸೆಕೆಂಡ್ ಎಗೋ ಇಸ್ ಫಾಸ್ಟ್ ಅದ್ ನೆನ್ಪಿಟ್ಕೊಳ್ಳಿ ತುಂಬಾ ಜನ ಕನ್ಫ್ಯೂಷನ್ ಇದ್ರಲ್ಲಿ ನಾಳೆ ಮಾಡೋದಕ್ಕೆ ಮಾತ್ರ ನಾವು ವಿಲ್ ಯು ಗೋ ಅಂತ ಕೇಳಬೇಕು ಇವತ್ತು ಮಾಡೋದನ್ನ ಡೂ ಯೋ ಮಾಡಬೇಕು ಓಕೆ To लंचलती